ಲೋಕದ ಕಾಳಜಿ ಮಾಡುತ್ತೀನಂತಿ, ನಿನ್ಗ್ಯಾರ್ ಬ್ಯಾಡಂತರ ಮಾಡಪ್ಪ ಚಿಂತಿ. ನೀ ಮಾಡೋದು ಗಳಿಗೆ ಸಂತಿ, ಮೇಲು ಮಾಳಿಗಿ ಕಟ್ಟಬೇಕಂತಿ, ಆನೆ ಅಂಬಾರಿ ಏರಬೇಕಂತಿ, ಮಣ್ಣಲ್ಲಿ ಇಳಿಯುದ ತಣ್ಣಗ ಮರತಿ. ಲೋಕದ ಕಾಳಜಿ ಮಾಡುತ್ತೀನಂತಿ, ನಿನ್ಗ್ಯಾರು ಬ್ಯಾಡಂತರ ಮಾಡಪ್ಪ ಚಿಂತಿ.
ಈಗೇನು ಈ ಹಾಡು ಕೇಳಿದ್ರಿ, ಲೋಕದ ಕಾಳಜಿ ಮಾಡ್ತೀವಂತಿ, ನಿನ್ಗ್ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ. ಈ ಹಾಡು ಭಾಳ ಚಂದ, ಅಂದ್ರೆ ಹೇಳಲಿಕ್ಕೂ ಭಾಳ ಚಂದ ಅದ, ಅರ್ಥನೂ ಅಷ್ಟ ಚಂದ ಅದ. ನೀ ಮಾಡೋದು ಗಳಿಗೆ ಸಂತಿ, ಇರೋದ 3 ದಿನ ಗಳಿಗೆ ಸಂತಿ ಅಂದ್ರೆ ಒಂದು ದಿನ ಹೆಂಗೆ ಊರಾಗ ಬಂದು ಸಂತಿ ನಡೆದು ಸಂಜೆ ಅಂದ್ರೆ ಇರುವುದೇ ಇಲ್ಲ, ಖಾಲಿಯಾಗಿ ಹೋಗಿರ್ತದಲ್ಲ. ಹಂಗೆ ಜೀವನ ಅನ್ನೋದು ಯಾವಾಗ ಬರ್ತದೋ ಗೊತ್ತಿಲ್ಲ, ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಮೇಲೂ ಮಾಳಿಗೆ ಕಟ್ಟಬೇಕಂತೀವಿ, ಅಂದ್ರೆ ಮೇಲೆ ಒಂದು ಮನೆ ಕಟ್ಟಬೇಕು ಅಂತಿದ್ದಿ, ಆನೆ ಅಂಬಾರಿ ಏರಬೇಕು ಅಂತಿದ್ದಿ, ಆದ್ರೆ ಮಣ್ಣಲ್ಲಿ ಇಳಿಯೋದ ತಣ್ಣಗ ಮರತಿ. ಲಾಸ್ಟಿಗೆ ಏನು 6 3 ಜಾಗ ಅಂತೀವಿ, ಅದ ಗಟ್ಟಿ ಅದ, ಅದ್ರಾಗ ಇಳಿಯೋದನ್ನು ಮರೆತು ನಿಂತೀವಿ ಅಂತ ಅಷ್ಟ. ಇವನ್ನೆಲ್ಲ ಮಾಡೋ ಬರದಾಗ ನಾವು ಲಾಸ್ಟಿಗೆ ಹೋಗೋ ಜಾಗನ ಮರೆತು ನಿಂತು ಬಿಟ್ಟಿವಿ ಅನ್ನೋದನ್ನ ಭಾಳ ಚಂದ ಹೇಳ್ತಾನೆ. ಬದುಕು ಬಾಳೆವು ನಂದೇ ಅಂತಿ, ನಿಧಿ ಸೇರಿದಷ್ಟು ಸಾಲದು ಅಂತಿ. ಬದುಕು ಬಾಳೆ ಅಂದ್ರೆ ಬಾಳು ಮತ್ತು ಬದುಕು ಇವೆರಡೂ ನನವ. ಆದ್ರೆ ಅದಕ್ಕೆ ಹೆಂಗೆ ಬೇಕು ಹಂಗೆ ಹೊಂದಿಸೋ ಪ್ರಯತ್ನ ಮಾಡ್ತೀವಿ, ನಿಧಿ ಕೂಡಿಸೋ ಪ್ರಯತ್ನ ಮಾಡ್ತೀವಿ, ರೊಕ್ಕಕ್ಕೆ ರೊಕ್ಕ, ಮನಿಗೆ ಮನಿ, ಹಿಂಗೆ ಮಾಡೋ ಪ್ರಯತ್ನ ಮಾಡ್ಕೊತ ಹೋಗ್ತೀವಿ. ಆದರೆ ಈ ಎಲ್ಲದರ ಗೊಡವ್ಯಾಗ ಸಿಕ್ಕು ಆತ್ಮದ ಉದ್ಧಾರ ಅನ್ನೋದನ್ನು ಮರೆತು ಬಿಟ್ಟಿವಿ. ಅದಕ್ಕೆ ಕದವ ತೆರೆದು ಕಡೆಯಾತ್ರೆಗೆ ನಡೆಯುವಾಗ ಒದಗದು ಯಾವುದು ಸುಮ್ಮನೆ ಅಳತಿ. ಬದುಕು ಬಾಳೆ ನಂದ ಅನ್ನೋದು, ರೊಕ್ಕ ಕೂಡಿಸಿಡುವುದು, ಅದರ ಕಡೆ ಸಮಯದೊಳಗೆ ಏನು ಯಾತ್ರಾ ಹೋಗ್ತೀವಲ್ಲ, 4 ಮಂದಿ ನಮಗೆ ಹೆಗಲು ಕೊಟ್ಟಿರ್ತಾರಲ್ಲ, ಆ ಯಾತ್ರಾಕ್ಕೆ ಹೋಗ್ಬೇಕಾದ್ರೆ ಯಾವುದು ಬರೋದು ಜೊತೆಗೆ, ಅದು ಯಾವುದು ಒದಗುದೂ ಇಲ್ಲ, ಬಂದದ್ದೆಲ್ಲ ಬಿಟ್ಟು ಹೋಗುದ. ಇದಕ್ಕೆ ಭಾಳ ಚಂದ ಒಂದು ಕತೆ ಹೇಳ್ತಾರೆ, ಜೀವನದೊಳಗೆ ಬರೋ ಕತಿಯು. ಒಂದು ದಿವಸ ಒಬ್ಬ ದೊಡ್ಡ ಶ್ರೀಮಂತ ತೀರ್ಕೊಂಡಿದ್ದ, ಹೆಣನ ಮನೆಯಿಂದ ಸ್ಮಶಾನಕ್ಕೆ ಕರ್ಕೊಂಡು ಹೊಂಟಿದ್ರು. ಹೊತ್ಕೊಂಡಾರ, ಇನ್ನೇನು ಸ್ಮಶಾನ ಮುಟ್ಟಬೇಕು ಅನ್ನೋಷ್ಟರೊತ್ತಿಗೆ ಜೋರು ಗಾಳಿ ಮಳಿ ಎಲ್ಲನೂ ಹೊಡಿಲಿಕ್ಕತ್ತು. ಅವಾಗ ಎಲ್ಲರೂ ಪಾಣ ಪಾಣ, ಅವನ ಹೆಂಡತಿ ಮಕ್ಕಳು, ಹೆಣ ಹೊತ್ತೋರು 4 ಮಂದಿ ಬಿಟ್ಟರೆ ಯಾವ್ಯಾವನೂ ಇರಲಿಲ್ಲ, ಎಲ್ಲನೂ ಓಡ್ ಹೋಗಿ ಒಳಗೆ ಸೇರ್ಕೊಂಡ್ಬಿಟ್ರು. ಇನ್ನು ಹೆಣ ಹೊತ್ಕೊಂಡವರು ಅದನ್ನ ಕೆಳಗೂ ಇಡಂಗಿಲ್ಲ, ಮ್ಯಾಲೂ ತೊಗೊಂಡು ಹೋಗಂಗಿಲ್ಲ. ಆ ಪರಿಸ್ಥಿತಿಯಾಗಿ ಬಂದು 4 ಮಂದಿ 4 ಹೆಜ್ಜೆ ಮುಂದೆ ನಡೆದು ಒಂದು ದೊಡ್ಡ ಮನೆಗೆ ಹೋದರು. ಒಂದು ಸ್ವಲ್ಪ ಈ ಹೆಣ ಮಳೆ ನಿಲ್ಲೋ ತನಕ ಇಟ್ಕೊಂಡಿರ್ತೀರ ನೀವು ಅಂತ ಕೇಳಿದರು. ಯಾಕೋ ಹುಚ್ಚಿ ತಲೆ ಕೆಟ್ಟತನ, ಸೌಕಾರ ಆದ್ರೆ ನಿಮ್ಮ ಮನೆಗೆ ಅದಾನವ, ದೊಡ್ಡವಾದ್ರೆ ನಿಮ್ಮ ಮನೆಗಿದ್ದಾನವ, ನಮ್ಮ ಮನ್ಯಾಗಲ್ಲ, ಹೆಣಕ್ಕೆ ನಮ್ಮ ಮನ್ಯಾಗ ಜಾಗ ಇಲ್ಲ, ಹೊರಗೆ ನಿಲ್ ಅಂತೇಳಿ ಬೈತಾರ. ಆಗ ಒಬ್ಬ ಬಂದು ಅಂದ, ಗೌಡ್ರ ಸ್ವಲ್ಪ ಮಣ್ಣಿಗೆ ಹೋಗೋದೈತಿ, ಮಳಿನೂ ಭಾಳ ಆತು, ಎರೆ ಸೀಮೆ ಬ್ಯಾರೆ, ಈ ಚಪ್ಪಲ್ಲು ಹಾಕೊಂಡು ಹೋದ್ರೆ ಕೈಯಾಗ ಹಿಡ್ಕೊಂಡು ಹೋಗ್ಬೇಕಾದ ಪರಿಸ್ಥಿತಿ ಬರ್ತದೆ, ಅಷ್ಟು ರಾಡಿಯಾಗಿ ಬಿಟ್ಟಿರ್ತೈತಿ ಹೊಲ, ಚಪ್ಪಲ್ ಬಿಟ್ಟು ಹೋಗ್ಕನ್ರಿ ನಿಮ್ಮ ಮನೆ ಮುಂದೆ, ಆಮೇಲೆ ಬಂದು ಹಾಕೊಂಡು ಹೋಗ್ತೀನಿ ಅಂತ. ಯಾರು ಬೇಡ ಅಂತಾರೋ ಹುಚ್ಚಿ, ಚಪ್ಪಲ್ ಅದಿಲ್ಲಿ ಬಿಟ್ಟು ಹೋಗು, ಅದ್ರೇನು ಮಾಡೋದೈತಿ, ಹೊತ್ಕೊಂಡು ನಿಂತದ ನನ್ನ ಮನೆಯನ್ನು, ಅಲ್ಲೇ ಜಾಗ ಐತಿ ಇರ್ತೈತಿ ಚಪ್ಪಲ್ಲು ಅಂದ್ರೆ ಗೌಡ್ರು. ಅಂದ್ರೆ ಚಪ್ಪಲಿಗಿರೋ ಕಿಮ್ಮತ್ ಸದ್ ಹೆಣಕ್ಕಿರೋದಿಲ್ಲ ಅವಾಗ. ಆ ಅರ್ಥನ ಈ ಹಾಡಿನ್ಯಾಗ ತರೋ ಪ್ರಯತ್ನ ಶಿಶುನಾಳ ಶರೀಫರು ಮಾಡ್ತಾರ. ಕಡಿ ಯಾತ್ರಿ ಅಂತ ಹೊಂಟಾಗ ಏನಿರ್ತದೋ ಹುಚ್ಚಿ, ಏನೂ ಇರುವುದಿಲ್ಲ ನಿನ್ನ ಹತ್ರ, ಆದರೂ ಬಡದಾಡ್ತಿ. ನೆಲೆಯು ಗುರು ಗೋವಿಂದ ಪಾದದೊಳಗೈತಿ. ಎಲ್ಲೈತಿ ನೆಲೆ ಅನ್ನೋದು? ಗುರು ಗೋವಿಂದನ ಪಾದದ ಕೆಳಗೈತಿ. ಅದ ನನ್ನ ಮೂಲ ಆತ್ಮಾನಂದ ಪಡೆಯುವುದ ಮೂಲ ಗುರಿ. ಹಂಗಾಗಿ ಆ ಹೃದಯದೊಳಗ ಆ ಸದ್ಗುರುವಿನ ಕೃಪೆ ಮಾಡಿಕೊಂಡು ಎಲ್ಲರ ಅಲ್ಕೋ, ತಿರುಗ್ಯಾಡು, ಹರಿಗ್ಯಾಡು, ಒಟ್ಟು ಅಲ್ಲೇ ಬಂದು ಬೀಳು ಅಂದ್ರೆ ಮಾತ್ರ ಅಂತರಂಗದ ಸಾಧನ ಆಗ್ತದ. ಆ ಅಂತರಂಗದ ಸಾಧನ ನಿನ್ನನ್ನು ಸಾಹಸಕ್ಕೆ ತಗೊಂಡು ಹೋಗ್ತದ. ಯಾವಾಗ ನೀನು ಅಂತರಂಗದೊಂದಿಗೆ ಕೂಡಿಕೊಂಡು ಸಾಹಸ ಮಾಡ್ಲಿಕ್ಕೆ ಹತ್ತಿ ಅಂತಂದ್ರ ಈ ಶಿಶುನಾಳಧೀಶನ ದಯೆ ಆಕತಿ. ಅವಾಗ ಈ ರಸಿಕ ಹಾಡಿದ ಕವಿತೆ ಒಳಗೈತಿ ಇದೆಲ್ಲ, ಇದೆಲ್ಲ ಮರ್ಮ ಎದುರಾಗೈತಿ ಅಂದ್ರೆ ಈ ಒಂದು ಹಾಡಿನಾಗೈತಿ. ಅರ್ಥ ಆಗಿಬಿಟ್ರೆ ಜೀವನ ಸಾರ್ಥಕ ಆಕೈತಿ ಅಂತ ಹೇಳಿ ಶಿಶುನಾಳ ಶರೀಫರು ಈ ಹಾಡಿನೊಂದಿಗೆ ನಮಗ ಇಹ ಮತ್ತು ಪರದ ವ್ಯತ್ಯಾಸವನ್ನು, ಅಂತರಂಗ ಮತ್ತು ಬಹಿರಂಗದ ನಡುವಿನ ತೊಳಲಾಟವನ್ನು ಹೇಳೋ ಪ್ರಯತ್ನ ಮಾಡ್ಯಾರ. ಸಾಧ್ಯ ಆದ್ರೆ ಮತ್ತೊಂದಿಷ್ಟು ಹಾಡಿನೊಂದಿಗೆ ಭೇಟಿಯಾಗ್ತೀವಿ. ನಮಸ್ಕಾರ.